बंद करना है, बंद करना है।
ಗೋ ಮಾತೆಯ ಮಾರಣ ಹೋಮ, ಮುಸ್ಲಿಂಮರಿಗೆ ನೇರವಾಗಿ ವಾರ್ನಿಂಗ್ ಕೊಟ್ಟ ಬಸವಕಲ್ಯಾಣ ಶಾಸಕ ಶರಣು ಸಲಗಾರ್. ಇಂತಹ ನಾಯಕರು ಇದ್ದರೆ ನಮ್ಮ ದೇಶ, ನಾಡು, ನುಡಿ, ನೆಲ, ಸಂಸ್ಕೃತಿ ಉಳಿಯುತ್ತೆ ಎಂದು ಜನಾಭಿಪ್ರಾಯ ವ್ಯಕ್ತವಾಗಿದೆ. ನಾಗರಾಜ್ ಕಾಟವೆ, Chaturanga bharat ಪತ್ರಿಕೆ ಹಾಗೂ ಸುದ್ದಿವಾಹಿನಿ.
ನಾವು ಬಿಡಲ್ಲ ನಾವು, ನಿಮ್ಮಿಂದ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಕರಿ ಅವನು ವಿಜಯ್ ಸಿಂಗ್ ಆಕಳುಗಳು ರಕ್ತ ಹರಿಸೋನಿಗೆ ಎಮ್ ಎಲ್ ಎ ಆಳಕ್ ಬಿಡ್ತೇವ ನಾವು. ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना। हाँ? ये बंद करो आप, छोड़ता ना मैं आपको। ಕರೀ ವಿಜಯ್ ಸಿಂಗ್ ಬರ್ಲವ, ಅವ್ನಿಗೆ ಎಲ್ಲಿ ನಿಂತು ಕಳ್ಸಲಿ. ನಿನ್ನೆ ಹಿಡಿದು ಹೊಯ್ಕೊಳತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ? ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು, ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಳೆ ಹೊರ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಅವರಿಗೆ, ನಿಂದಿರ್ಬೇಕಿದು.
ನೋಡಿ,
ನೋಡ್ರಿ ಬಾ, ಎಲ್ಲಿಂದಪ್ಪ ಇದು?
ಸಾಕ್ಷಿ ಇಲ್ಲ.
ತೋರ್ಸ ನೀವು ಎಲ್ಲಿ ಯಾರು ನಿಮ್ ಪರ್ಮಿಷನ್ ಕೊಟ್ಟಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚಿ ಅವ್ರು ಬರ್ಬೇಕಂತ ಹೇಳಿ ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕಳ್ಸಿ ಸರ್, ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ ಸಿಂಗ್ ನಿನ್ನೆ ಚಸ್ಮಾ ಹತ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವ್ ಎಲ್ಲಿದ್ದೀರಿ ಬರ್ರಿ ಇಲ್ಲಿ.
ಅಂಬರೀಷ್ ನೋಡಿ, ಇದು ರಕ್ತ ನೋಡ್ರಿ ಅಂಬರೀಷ್, ಇದು ರಕ್ತ ನೋಡ್ರಿ, ನೋಡ್ರಿ ಇವ್ರದು.
ಅಣ್ಣ, ಈ ಫ್ರಿಜ್ ತೆರೆದ್ ನೋಡು.
ನಮಗ್ ಕಡ್ದ್ರ ಬಿದ ಹೋಗಲ್ಲ, ತಲೆ ಇಟ್ಕೋರಿ. हमको काटे तो भी नहीं जाता मैं, तुम बंद करना है, फिर एक घंटा छोड़ के फिर आता मैं।
ಅಣ್ಣ, ಜಲ್ದಿ ಬರ್ರಿ, ಇಲ್ಲಿ ಬರ್ರಿ. ಈ ಫ್ರಿಜ್ ಓಪನ್ ಮಾಡಿ. ಇಲ್ಲಿ ಬರ್ರಿ, ಜಲ್ದಿ ಬರ್ರಿ.
ಅಂಬರೀಶ್ ಬಡಿ ಅಂಬರೀಶ್ ನೋಡ್ರಿ, ಇದು ಕರೆಸಿ ಕರೆಸ್ರಿ, ಇದು ವೆಟರ್ನರಿ ಡಾಕ್ಟರ್ ಬರ್ಬೇಕು.
ಇಲ್ಲಿ ಬರ್ರಿ, ದನಗಳು.
ಏ ನನ್ನ ಫೋನ್ ತೋರೋ ಗಾಡಿಯನ್ನ ಎಷ್ಟು ಸರ್ ನಿಮ್ಗೆ ಫೋನ್ ತಗೋ ನೋಡ್ರಿ, ಇದು ಕರ್ಸ್ರಿ. ಅವ್ನಿಗೆ ವಿಜಯ್ ಸಿಂಗ್ ತಂದು ತೋರಿಸ್ರಿ. ಇದು ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಹಚ್ಕೊಂಡು ಚೇಲಾಗೋ ಇರಲ್ಲ ಬರೆಯೋರು. ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು ಬರ್ರಿ, ನೀವು ನೋಡ್ ಬರೋ. ಇದು ಮನುಷ್ಯತ್ವ ಐತಂದ್ರೆ ಅವ್ನಿಗೆ ಕರ್ತು ತಂದು ತೋರ್ಸ್ರಿ, ತೋರ್ಸ್ರಿ ಇವಕ್ಕೆಲ್ಲ.
ಟೆಸ್ಟ್ ಮಾಡಿಸ್ತೀವಿ ಸರ್.
ನೋಡ್ ನಮ್ಮ ವಿಜಯ್ ಸಿಂಗ್ ಇದು ನಾಚಿಕೆ ಬರ್ಬೇಕು, ಅವ್ನ ಜನ್ಮಕ್ಕೆ ಬೆಂಕಿ ಹಾಕ.
ಅಣ್ಣ, ಇಲ್ಲಿ ದನಗಳು.
ದನಗಳು ಅವೆಲ್ಲ ರಿಲೀಸ್ ಮಾಡಿಸ್ಕೇಸಿನ ಕಳ್ಸ್ಬೇಕ್ರಿ. ಅವ್ರು ರಿಲೀಸ್ ಮಾಡ್ಸ್ರಿ, ಕೈ ಮುಗಿತೀನಿ ನಿಮ್ಗೆ, ನಾನು ಇಲಾಖೆದವ್ರಿಗೆ ಕೈ ಮುಗಿತೀನಿ, ಅವ್ರು ರಿಲೀಸ್ ಮಾಡ್ಸಿರೋ. ಏ ನನ್ನ ಫೋನ್ ತೊಗೊಂಬರಪ್ಪ, ನನ್ನ ಫೋನ್ ತೊಗೊಂಬ.
ಇದು ಓಪನ್ ಮಾಡಿಸ್ರಿ, ಇಲ್ಲಿ ಕಂಡ ಸಿಗ್ತದ. ಇಲ್ಲಿ ದನಗಳು
ಯಾರಿಗರೇ ಅಂಜಿಸ್ಲಕ್ಕ ಕೋಶಿಸ್ ಮಾಡಿದ್ರಿ, ಯಾರಿಗರೇ ಹೆದರ್ಸೋದು ಹೇಳತ್ತೀನಿ ನಾನು.
ಯಾವ ಗಂಡ್ಸತ್ರಿಗೆ? ಆ ಏ
ಇಲ್ಲೇ ಇರೋ ಪಂಚಿಸೋ ತೆಲಗಿಟ್ಕೋ, ನನ್ನ ಮನೆಗೆ ನೀವು ಬರಲ್ಲ, ತೆಲಗಿಟ್ಕೋರಿ. ಹಾ
ಹುಡ್ಕೋ ತೊಳೆದೆಲ್ಲ ಕ್ಲೀನ್ ಮಾಡಿದ್ರಿ. ಬೇರೆ ಕಡೆ ಪರ್ಕ ಮಾಡಿದ್ರು ತೊಳೆದಾರ ನೋಡ್ರಿ.
ಒಳಗ್ ಕೊಂಡೆ ಹಾಕ್ಯಾರ ನೋಡ್ರಿ. ಇಲ್ಲಿ ಬರ್ರಿ, ದನಗಳು ಹೋಗ್ರಿ.
ಅಂಬರೀಶ್, ಅಲ್ಲಿ ಎಲ್ಲಾರ ಅಲ್ಲಿ ಫೋನ್ ಹಚ್ಚು, ಅಲ್ಲಿ ಫೋನ್ ಹಚ್ಚ. ಅಲ್ಲಿ ಯಾಕೆ ಬರ್ಲಿಕ್ಕೆ, ಅಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಹೇಳಿಲ್ಲ ನಾ ಇನ್ಫಾರ್ಮ್ ಮಾಡಿ ಬಂದೀನಿ ಪೊಲೀಸರಿಗೆ. ನಾ ಇಲ್ಲಿ ಬರೋದಕ್ಕಿಂತ ಮೊದಲು ಪೊಲೀಸರಿಗೆ ಅಲ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದೀನಿ ನಾನು.
ಆಕಳೇವ ನೋಡ್ರಿ, ಎಲ್ಲ ಎಲ್ಲ ಆಕಳೇವ
ಬರ್ರಿ ಅಂಬರೀಶ್,
ಆಕಳೇವ ಅಲ್ಲ.
ನೋಡ್ರಪ್ಪ,
ಇಲ್ಲಿ ನೋಡ್ರಿ, ಇಲ್ಲಿ ಹದ್ನಾಲ್ಕು ಹದಿನಾಲ್ಕು ವರ್ಷದ ಮ್ಯಾಲವ ಇವು.
ನೋಡ್ರಿ ಅಂಬರೀಶ್,
ಎದ್ರ ಅಂತ್ರಿ.
ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು.
ಹದಿನಾಲ್ಕು ವರ್ಷ.
ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ. ಇದು ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ. ಹಾ ಹಾ ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗೋಳು ಕಡಿಲತ್ತಾರ್ರಿ, ಆಕಳ ಕರ್ಗೋಳು.
ಏ ಫೋನ್ ತಾರೋ, ಎಸ್ ಪಿ ಸಾಹೇಬ್ರಿಗೆ ಮಾತಾಡ್ತೀನಿ.
ಎಲ್ಲೆಲ್ಲ ಆಕಳ ನೋಡ್ರಿ.
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಆಕಳ್ ನೋಡ್ರಿ ಈಗ ಅಂಬರೀಶ್, ಆಕಳ್ ನೋಡ್ರಿ.
ಕೆತ್ತಿ ಅದ್ರ ಕೆತ್ತಿ ನೋಡ್ರಿ.
ನ್ಯಾಮಗೌಡ್ರಿ ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಹಾ, ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಹಚ್ಚಿ ವೆಟರ್ನರಿ ಕರ್ಸಮ್
ಒಂದು
ಹಾಂ
ಇವಕ್ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಇಲ್ಲ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ ಸರ್
ಏ ನೀರವ್ರಿ,
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ತೊಗೊಂಡು
ನೋಡ್ರಿ. ಇದು ಇದು ನೋಡ್ರಿ ಈಗ ನೋಡ್ರಿ, ಇದು ಹೋರಿ, ಇದು ಮುದಿ, ಇದು ಮುದಿದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿ ನಿಮ್ ಕದಲ್ಲ ನಾನು ದವಡೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ. ರವಿ
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಇದು ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ ಯಾವ್ದು ಏರಿಯಾ
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು ಮೂವತ್ತು ನಲವತ್ತು ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು ಐದು ನಿಮಿಷ ಬರ್ಬೇಕು, ಐದು ನಿಮಿಷ ಬರ್ಬೇಕು.
ಏರಿಯಾ?
ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.
ಸರ್, ನಾವು ಕರೆಸ್ಕಿಸಿನೇ ಎಲ್ಲ ಇದು ಏನು ಮಾಡೋದು ಆಸ್ ಪರ್ ಪ್ರೊಸೀಜರ್ ಸರ್, ನಾವು ಆಸ್ ಪರ್ ಪ್ರೊಸೀಜರ್ ಮಾಡ್ತೇವೆ ಸರ್.
ಅಂಬರೀಶ್, ಇದು ನ್ಯಾಯ ಏನ್ರಿ? ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾ ಅನ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೀನಿ ಸರ್.
ಅವನಿಗೆ ಜನ್ಮಕ್ಕೆ ಕೊಯ್ದು ಬೆಂಕಿ ಹಾಕ.
ಅದು ವೆರಿಫೈ ಮಾಡ್ತೇನೆ ಸರ್ ನಾ ಈಗ ಸರ್. ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಡಾಕ್ಟರ್ ಅದೇ ಸರ್, ಯಾರು ದನ ಏನದ ವೆರಿಫೈ ಮಾಡಿ ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತೀವಿ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೋರಿ, ಫೋಟೋನು ಮಾಡ್ಕೋರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು.
ಈಗ
मत ಬಿಡ್ರಿ ಇದು. ये भूल जाओ, बसव कल्याण में नहीं चलेगा ये। अगर ये चलता है तो मैं मरने के बाद ये भूल जाओ सभी. ಇದು ನಡಿಲಕ್ ಬಿಡಲ್ಲ ನಾವು. ತೆಲಗಿದ್ಕೋರಿ, ನಿಮ್ ಎಷ್ಟು ಮಂದಿ ಬರ್ತಾರೆ ಬರ್ಲಿ.
ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೋರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ. ಇಂತಿಂತ ಒಳ್ಳೆ ಆಕಳು ಕರ್ಕೊಳ್ರಿ,
ನೀವು ಅದೇ ಬಲ್ಲಿ ಬರ್ರಿ, ಅದ್ರ ಬಲ್ಲಿ ನೀವು ಸುಮ್ ಸುಮ್
ಪ್ರತಿಯೊಂದ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ, ವಿಡಿಯೋ ಮಾಡ್ಕೋರಿ.
ನೀವು ಸ್ಟಾರ್ಟಿಂಗ್ ಬರ್ರಿ, ಸುಮ್ಮ ಬರ್ರಿ.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಲ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ನ್ ತಾಕತ್ತಿದ್ರೆ ಬಲ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಕೇಳ್ತೇನೆ ಸರ್, ಅದು ಕೇಳ್ಕಿಸ್ನಿ ಅದು ಕಾನೂನು ಬದ್ಧವಾಗಿ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ?
ತಾವೆಲ್ಲ ತಾವೆಲ್ಲ ಇದು
ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇದು.
ಆಕಳದಾರ, ಇದು ಆಕಳ ನೋಡ್ರಿ, ಇದು ಇದು ಆಕಳ ನೋಡ್ರಿ.
ಸರ್, ಅದು ಎದಕ್ಕೆ ತಂದ್ರೆ ಕೇಳ್ತೀನಿ ಸರ್, ಎಲ್ಲ ಕೇಳ್ತೇನೆ ಸರ್.
ಈಗ ನೋಡ್ರಿ, ಇದು ಕಾನೂನು ಬೇಕೇನ್ರಿ ನಿಮ್ ಕಾಣೋದ್ಕ?
ಕಾನೂನು ಬದ್ಧವಾಗಿ ಕೇಳ್ತೇನೆ ಸರ್, ಅದು ಏನದ ಎಲ್ಲ.
ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇದು ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್, ಅದು ಯಾರು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ನಡೀರಿ ಸರ್. ನಾ ಮಾಡಿ ಕಾನೂನುಬದ್ಧವಾಗಿ ಮಾಡ್ಕೊತ.
ಏನಿಲ್ಲ ಸರ್, ಇಲ್ಲಿ ಇಲ್ಲಿ ಮುಂದೆ ಕಡಿತಾರ, ಅಲ್ಲಿಂದ ಖಾಲಿ ಆಯ್ತು ಕಂಡ ಅಂದ್ರೆ ಇಲ್ಲಿಂದ ಸಪ್ಲೈ ಆಯ್ತದ.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರೆ.
ಹೇಳ್ಬೇಕು.